ಕಾಂಗ್ರೆಸ್ ಪಕ್ಷವನ್ನು ಮಹದೇವಪುರ ಕ್ಷೇತ್ರದಲ್ಲಿ ಸದೃಢವಾಗಿ ಕಟ್ಟುವ ಕಾರ್ಯ ಮಾಡಲು ಪದಾಧಿಕಾರಿಗಳು ಶ್ರಮಿಸುವಂತೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಮನ್ಸೂರ್ ಅಲಿಖಾನ್ ಅವರು ತಿಳಿಸಿದರು. ಮಹದೇವಪುರ ಕ್ಷೇತ್ರದ ಹೂಡಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಏರ್ಪಡಿಸಿದ್ದ ನೂತನವಾಗಿ ನೇಮಕವಾದ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಿ ಮಾತನಾಡಿದರು. ಮಹದೇವಪುರ ಕ್ಷೇತ್ರದ ಕಾಂಗ್ರೆಸ್ ಭದ್ರಕೋಟೆಯಾಗಿತ್ತು. ಆದರೆ ಸಂಘಟನೆ ಕೊರತೆಯಿಂದ ಬಿಜೆಪಿ ಶಾಸಕರು ಜಯಗಳಿಸಿದ್ದಾರೆ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಗೊಳಿಸುವ ಮೂಲಕ ಮುಂದಿನ ಬಾರಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಸುವಂತೆ ಕಿವಿಮಾತು ಹೇಳಿದರು. ಕಳೆದ ಮೂರು ಬಾರಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯಾಗುತ್ತಿದ್ದು, ಮುಂದಿನ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಪಕ್ಷ ಸಂಘಟನೆ ಸೇರಿದಂತೆ ಸಾಮಾಜಿಕ ಜಾಲತಾಣ ವಿಭಾಗವನ್ನು ಸದೃಢವಾಗಿ ಕಟ್ಟಬೇಕು ಎಂದು ತಿಳಿಸಿದರು. ಡಿಸಿಸಿ ಸದಸ್ಯರಾಗಿ ನೇಮಕವಾದ ಬಿದರಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಎನ್ ಹರೀಶ್ ಅವರಿಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಮನ್ಸೂರ್ ಅಲಿಖಾನ್ ಅವರು ಪ್ರಮಾಣ ಪತ್ರ ವಿತರಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರಹಳ್ಳಿ ನಾಗೇಶ್, ಮಾಜಿ ಸಚಿವ ಎಚ್ ನಾಗೇಶ್, ಬೆಂಗಳೂರು ಪೂರ್ವ ಕಾಂಗ್ರೆಸ್ ಅಧ್ಯಕ್ಷ ನಂದಕುಮಾರ್, ಕೆಪಿಸಿಸಿ ಉಪಾಧ್ಯಕ್ಷ ಮಂಜುನಾಥ, ಆಯೋಜಕ ಹೂಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಯಾಂಕ್ ಬಾಬು, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಪ್ರಶಾಂತ್ ಇದ್ದರು.
ನನಗೂ ಗೊತ್ತು, ಮಹಾದೇವಪುರ ಕ್ಷೇತ್ರ ಹೂಡಿ ಬ್ಲಾಕ್ ಎಲ್ಲ, ಮಾರತ್ತಹಳ್ಳಿ ತಗೊಳ್ಳಿ, ವರ್ತೂರ್ ತಗೊಳ್ಳಿ, ಬಿದ್ರಳ್ಳಿ ತಗೊಳ್ಳಿ, ಎಲ್ಲ ಕಡೆ ಸಿಕ್ಕಾಪಟ್ಟೆ ಫ್ರಸ್ಟ್ರೇಷನ್ ಇದೆ. ಒಂದು ಯಾಕಂದ್ರೆ ನಾಲ್ಕು ಸಾರಿಯಿಂದ ನಮಗೆ ಎಮ್ ಎಲ್ ಎ ಇಲ್ಲಿ ಗೆಲ್ಲಕ್ಕಾಗಿಲ್ಲ. ನಾನು ನೀವೆಲ್ಲ ಕೇಳ್ತಾ ಇದ್ದೀರಾ, ಒಂದು ವರ್ಷ ಎಲೆಕ್ಷನ್ ಆದ ಆದ ತಕ್ಷಣ ಫಸ್ಟ್ ನಮ್ ನಾನಂತೂ ಬೇಜಾರು ಪಟ್ಕೊಂಡಿದ್ದೆ. ನಿಜ ಹೇಳಬೇಕಾದ್ರೆ one lakh fourteen thousand votes huge number, ಕಡಿಮೆ ನಂಬರ್ ಇಲ್ಲ. ನನಗೆ ಗೊತ್ತಿತ್ತು ಇಮಿಡಿಯೇಟ್ಲಿ ಲೋಕಸಭಾದಲ್ಲಿ ನಮಗೆ ಲೀಡ್ ಅಂತೂ ಬರಲ್ಲ. ನಮ್ಮ lead sixty seventy thousand trailing ಇದ್ದಿದ್ರು ನಾವು ಆರಾಮಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರದಿಂದ ಲೋಕಸಭಾ ಎಲೆಕ್ಷನ್ ಗೆಲ್ತಾ ಇದ್ವಿ. ಅದಾದ್ಮೇಲೆ ಹೈಕಮಾಂಡ್ ಇನ್ಸ್ಟ್ರಕ್ಷನ್ಸ್ ಮೇಲೆ ನಾವು ಮಹಾದೇವಪುರ ಬ್ಲಾಕ್ ಕಮಿಟೀಸ್ ಡಿಸಾಲ್ವ್ ಮಾಡಿದ್ವಿ. ಅದಾದ್ಮೇಲೆ ಮಂಜುನಾಥ್ ಸಾಹೇಬ್ರಿದ್ದಾರೆ, ನಮ್ಮ ನಂದಕುಮಾರ್ ಸಾಹೇಬ್ರಿದ್ದಾರೆ, ನಮ್ಮ ಎಮ್ ಎಲ್ ಎ ಸಾಹೇಬರು ಇದ್ದಾರೆ, ಎಲ್ಲ ಒಂದು ಕಮಿಟಿ ಮಾಡಿ ಸೇರಿ ಹೊಸ ಬ್ಲಾಕ್ ಪ್ರೆಸಿಡೆಂಟ್ ರೆಕಮೆಂಡ್ ಮಾಡಿದ್ವಿ. ಅದು ನಿಜ, ನ್ಯೂ ಬ್ಲಾಕ್ ಪ್ರೆಸಿಡೆಂಟ್ಸ್ ಮಾಡಿದ್ದೀವಿ. ಒಂದು ಹೊಸ ಸ್ಟ್ರೆಂತ್ ಇರಬೇಕು, ಒಂದು ಹೊಸ ರೀತಿನಲ್ಲಿ ಕೆಲಸ ಮಾಡಬೇಕು. ನೋಡಿ, ನಾನು ಮನ್ಸೂರ್ ಅಲಿ ಖಾನ್ ಎಂ ಪಿ ಕ್ಯಾಂಡಿಡೇಟ್ ಇರ್ಬೋದು, ನನ್ಗಿಂತ ಜಾಸ್ತಿ ಕ್ಷೇತ್ರ ಗೊತ್ತಿರೋದು ಕಾರ್ಯಕರ್ತರಿಗೆ, ಪಕ್ಷ ಇರೋದು ಕಾರ್ಯಕರ್ತರಿಗೆ. ಮತ್ತೆ ನಾನು ಖಂಡಿತ ಹೇಳ್ತಾ ಇದ್ದೀನಿ ನೋಡ್ರಿ, ಮಹಾದೇವಪುರ ಕಾಂಗ್ರೆಸ್ನಲ್ಲಿ ಎರಡು ತರ ಇಶ್ಯೂಸ್ ಇದೆ. ಒಂದು ಸಿನ್ಸಿಯರ್ ಕಾರ್ಯಕರ್ತ ಇದ್ದಾರೆ, ಒಂದು ಅಡ್ಜಸ್ಟ್ಮೆಂಟ್ ಲೀಡರ್ಸ್ ಇದ್ದಾರೆ. ನೀವು ಇಲ್ಲಿ ಅವರು ಎಲ್ಲ ಮೀಟಿಂಗ್ ಬಂದು ದೊಡ್ಡ ದೊಡ್ಡ ಮಾತಾಡ್ ಹೇಳಿ ಹೋಗ್ಬಿಡ್ತಾರೆ. ಮಧ್ಯಾಹ್ನ ಒಂದ್ ಮಾತಾಡ್ತಾರೆ, ಸಾಯಂಕಾಲ ಬೇರೆ ಪಕ್ಷದಲ್ಲಿ ಇಂಟರಾಕ್ಟ್ ಮಾಡ್ತಾರೆ. ಇಲ್ಲಿ ನೋಡಿ, ರಾಹುಲ್ ಗಾಂಧಿ ಅವ್ರು ಹೇಳೋ ತರ ಈ ಫೈಟ್ ಇರೋದು ಎರಡು ಐಡಿಯಾಲಜಿ, ಒಂದು R S S BJP ideology, ಒಂದು ಕಾಂಗ್ರೆಸ್ ಐಡಿಯಾಲಜಿ. ನಾನು ಈ ಸ್ಟೇಜ್ ಇಂದ ಹೇಳ್ತಾ ಇದ್ದೀನಿ, ಯಾರಿಗೆ ಕಾಂಗ್ರೆಸ್ ಐಡಿಯಾಲಜಿನಲ್ಲಿ ನಂಬಿಕೆ ಇಲ್ಲ ಆ ಲೀಡರ್ಸ್ ಬಿಜೆಪಿ ಹೋಗಿ ಅಫಿಷಿಯಲಿ ಸೇರ್ ಸೇರ್ಬಿಡಿ. ನಾನಂತೂ ಎಂ ಪಿ ಕ್ಯಾಂಡಿಡೇಟ್ ಇದ್ದೆ, ನಾನು ಹೇಳ್ತಾ ಇದ್ದೀನಿ, ನಾನು ಕ್ಷೇತ್ರ ಬಿಡ್ತಾ ಇಲ್ಲ. ನನ್ಗೆ ಸಿಕ್ಕಿದ್ದು ಇಪ್ಪತ್ತಾರು ದಿವಸ ಎಲೆಕ್ಷನ್ ಮಾಡಕ್ಕೆ. ನಾನು ಈ ಕ್ಷೇತ್ರನಲ್ಲಿ ಇದ್ದು ಕೆಲಸ ಮಾಡ್ತೀನಿ. ಮತ್ತೆ.